ಎಲ್ರಿಗೂ ನಾವು ಇವತ್ತು ತುಪ್ಪ ಮಾಡೋದು ಹೇಗೆ ಅಂತ ನೋಡೋಣ. ತುಪ್ಪ ಮಾಡೋದಕ್ಕೆ ನಾನಿಲ್ಲಿ ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಬೆಣ್ಣೆ, ಎಂಟರಿಂದ ಒಂಬತ್ತು ಬೆಳ್ಳುಳ್ಳಿ ಮತ್ತು ಮೆಂತ್ಯ ಮೆಣಸು ಹುರಿದಿಟ್ಕೊಂಡಿದ್ದೀನಿ, ಮತ್ತು ಒಂದು ಚಿಟಿಕೆ ಅರಿಶಿನ ಬೇಕಾಗುತ್ತೆ. ಮತ್ತು ನಾನಿಲ್ಲಿ ಅರ್ಧ ಕೆ ಜಿ ನಂದಿನಿ ಬೆಣ್ಣೆ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ಮೆಂತ್ಯ ಹಾಗೆ ಏಯ್ಟ್ ಮೆಣಸನ್ನು ತೊಗೊಂಡಿದ್ದೀನಿ. ಅದನ್ನು ಹುರಿದ್ಬಿಟ್ಟು ಈ ಥರ ಕುಟಾಣಿಲಿ ಕುಟ್ಕೊಂಡಿದ್ದೀನಿ. ಹಾಗೆ ಎಂಟರಿಂದ ಒಂಬತ್ತು ಬೆಳ್ಳುಳ್ಳಿ ಕೂಡ ನಾನು ಹಾಗೆ ಜಜ್ಕೊಂಡಿದ್ದೀನಿ. ನಾನಿಲ್ಲಿ ಬೆಣ್ಣೆನ ಕರಗಿಸ್ಕೊಬೇಕಾಗುತ್ತೆ. ಮೊದಲಿಗೆ ನಾವಿಲ್ಲಿ ಬೆಣ್ಣೆ ಕರಗಿಸ್ಕೊಬೇಕಾದ್ರೆ ನಾವು ಬೆಣ್ಣೆ ಎಷ್ಟಿರುತ್ತೋ ಅದ್ರ ಮೂರು ಪಟ್ಟು ಇರೋ ಪಾತ್ರೆನ ತೊಗೋಬೇಕು, ಇಲ್ಲಾಂದರೆ ಉಕ್ಕೋಗ್ಬಿಡುತ್ತೆ. ಸ್ಲೋ ಫ್ಲೇಮಲ್ಲಿ ಮಾಡ್ಕೊಬೇಕು ನಾವು ಇದನ್ನು. ಇಲ್ಲಿ ನಾನು ಹುರಿದಿಟ್ಕೊಂಡಿರೋ ಮೆಂತ್ಯ ಮತ್ತು ಮೆಣಸು ಕೂಡ ಮತ್ತು ಏಲಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಲವಂಗ ಹಾಕ್ತಾರೆ, ಒಬ್ಬರು ಜಾಕಾಯಿ ಹಾಕ್ತಾರೆ. ನಿಮ್ಗೆ ಯಾವ್ದು ಇಷ್ಟನೋ ಅದು ಹಾಕ್ಕೋಬೋದು. ನಾನು ಮತ್ತು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಚಿಟಿಕೆ ಅರಿಶಿನ ಕೂಡ ಹಾಕ್ಕೊಳ್ಳೋಣ. ಮತ್ತು ಈ ವೀಳ್ಯದೆಲೆ, ವೀಳ್ಯದೆಲೆನ ಪೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ವೀಳ್ಯದೆಲೆ ಹಾಕಿದ್ಮೇಲೆ ತುಂಬಾ ಉಕ್ಕೋಗುತ್ತೆ, ತುಂಬ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಇದು ರೆಡಿ ಆಯಿತು. ಸ್ಲೋ ಫ್ಲೇಮಲ್ಲಿ ಮಾಡಬೇಕಾದಷ್ಟು. ಇದನ್ನು ಕೂಲಾಗೋಕೆ ಬಿಟ್ಟು ಸೋಸ್ಕೊಂಡ್ರೆ ನೆಕ್ಸ್ಟ್ ಡೇ ತುಪ್ಪ ರೆಡಿಯಾಗಿರುತ್ತೆ.